ವರ್ಷಕ್ಕೆ ಒಂದು ಬಾರಿ ಅರಳುವ ಬ್ರಹ್ಮ ಕಮಲ ಹಿಂದೂ ಧರ್ಮದಲ್ಲಿ ಬಹಳ ಪ್ರಾಮುಖ್ಯತೆ ಪಡೆದಿದೆ. ಇದಕ್ಕೆ ಸಂಬಂಧಿಸಿದಂತೆ ಕತೆ ಕೂಡ ಇದೆ. ಹಾಗಾದರೆ ಬ್ರಹ್ಮ ಕಮಲ ಎಂದರೇನು? ವರ್ಷಕ್ಕೆ ಒಂದೇ ಬಾರಿ ರಾತ್ರಿ ವೇಳೆ ಅರಳುವ ಈ ದೈವಿಕ ಹೂವು ಸೃಷ್ಟಿಯಾದ ಕಥೆಯ ಬಗ್ಗೆ ತಿಳಿಯುತ್ತಾ ಹೋಗೋಣ. ಹಿಂದೂ ಧರ್ಮದಲ್ಲಿ ಪ್ರಕೃತಿಯನ್ನು ಕೂಡ ದೇವರೆಂದು ಪೂಜಿಸಲಾಗುತ್ತದೆ. ಪ್ರಕೃತಿ ನಮಗೆ ನೀಡುತ್ತಿರುವ ಬಹಳಷ್ಟು ಹೂಗಳನ್ನು ದೇವರ ಪೂಜೆಗಾಗಿ ಬಳಸುತ್ತೇವೆ. ಕೆಲವೊಂದು ಹೂಗಳು ದೇವರ ಮುಡಿಗೇರಿದರೆ ಕೆಲವೊಂದು ಪೂಜೆಗೆ ಬಳಸುವುದಕ್ಕಿಂತ ಗಿಡದಲ್ಲೇ ಇದ್ದರೆ ಚೆಂದ ಎನಿಸುತ್ತದೆ. ಅವುಗಳಲ್ಲಿ ಬ್ರಹ್ಮ ಕಮಲ ಕೂಡ ಒಂದು. ಇದು ಬಹಳ ಅಪರೂಪದ ಪುಷ್ಪ. ಬ್ರಹ್ಮ ಕಮಲವು ವರ್ಷಕ್ಕೊಮ್ಮೆ ಅರಳುತ್ತದೆ. ಆದ್ದರಿಂದಲೇ ಈ ಹೂವು ಬಹಳ ಪ್ರಾಮುಖ್ಯತೆ ಪಡೆದುಕೊಂಡಿದೆ. ಹಿಂದೂ ಧರ್ಮದಲ್ಲಿ ಇದು ಬಹಳ ಪೌರಾಣಿಕ, ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಬ್ರಹ್ಮ ಕಮಲ ಎಂದರೆ ಸೃಷ್ಟಿಕರ್ತ ಬ್ರಹ್ಮ ಧ್ಯಾನ ಮಾಡುತ್ತಾ ಕುಳಿತಿರುವ ಹೂವು. ಬ್ರಹ್ಮನು ವಿಷ್ಣುವಿನ ಹೊಕ್ಕಳದಿಂದ ಹೊರಹೊಮ್ಮುವ ಕಮಲದಿಂದ ಜನಿಸಿದ್ದರಿಂದ ಈ ಕಮಲಕ್ಕೆ ಬ್ರಹ್ಮ ಕಮಲ ಎಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಈ ಹೂವನ್ನು ದೇವರಂತೆ ಪರಿಗಣಿಸಲಾಗಿದೆ. ಸುವಾಸನೆಯಿಂದ ಕೂಡಿದ ಅಪರೂಪದ ಪುಷ್ಪ ಬ್ರಹ್ಮ ಕಮಲ. ಬೆಳೆಸುವವರು ಬಹಳ ಕಡಿಮೆ. ಇದು ಹಿಮಾಲಯದಲ್ಲಿ ಕಂಡುಬರುವ ಅತ್ಯಂತ ಅಪರೂಪದ ಸಸ್ಯವಾಗಿದೆ. ಈ ಹೂವಿನ ಪ್ರಾಮುಖ್ಯತೆ ಬಗ್ಗೆ ತಿಳಿದುಕೊಂಡಿರುವವರು ಗಿಡವನ್ನು ಮನೆಯಲ್ಲಿ ಬೆಳೆಸುತ್ತಾರೆ. ಉತ್ತರಾಖಂಡದಂತಹ ಶೀತ ಪ್ರದೇಶಗಳಲ್ಲಿ ಮಾತ್ರ ಕಂಡುಬರುವ ಅಪರೂಪದ ಬ್ರಹ್ಮ ಕಮಲ ಗಿಡವನ್ನು ದಕ್ಷಿಣ ರಾಜ್ಯಗಳಲ್ಲಿ ಕೂಡ ಅನೇಕರು ಮನೆಯ ಹಿತ್ತಲಲ್ಲಿ ಬೆಳೆಸಿದ್ದಾರೆ. ಈ ಹೂವು ಬಹಳ ಸುವಾಸನೆಯಿಂದ ಕೂಡಿದೆ. ಒಮ್ಮೆ ಈ ಹೂವು ಅರಳಿದರೆ ಇಡೀ ಸುತ್ತಮುತ್ತಲಿನ ವಾತಾವರಣ ಕೂಡ ಸುವಾಸನೆಯಿಂದ ಕೂಡಿರುತ್ತದೆ. ಈ ಹೂವು ಅರಳುವಾಗ ನೀವು ಏನನ್ನಾದರೂ ಪ್ರಾರ್ಥಿಸಿದರೆ ಅದು ನೆರವೇರುತ್ತದೆ ಎಂಬ ನಂಬಿಕೆ ಕೂಡ ಭಕ್ತರಲ್ಲಿ ಮನೆ ಮಾಡಿದೆ.
ಹಿಮಾಲಯದಲ್ಲಿ ಹೆಚ್ಚಾಗಿ ಬೆಳೆಯುವ ಬ್ರಹ್ಮ ಕಮಲವನ್ನು ಹಿಮಾಲಯದ ದೈವಿಕ ಹೂವು ಎಂದು ಕರೆಯಲಾಗುತ್ತದೆ. ಈ ಸಸ್ಯಗಳು ಹೆಚ್ಚಾಗಿ ಹಿಮಾಲಯದಲ್ಲಿ ಬೆಳೆಯುತ್ತದೆ. ಹಿಮಾಲಯದಲ್ಲಿ ಅರಳುವ ಬ್ರಹ್ಮಕಮಲವನ್ನು ನೋಡುವವರಿಗೆ ದೇವರ ಆಶೀರ್ವಾದ ದೊರೆಯುತ್ತದೆ. ಅವರು ಬಹಳ ಅದೃಷ್ಟವಂತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಸುಮಾರು 3500ರಿಂದ 3800 ಮೀಟರ್ ಎತ್ತರದಲ್ಲಿ ಬೆಳೆಯುವ ಬ್ರಹ್ಮಕಮಲ ಹೂವು ಸಾಮಾನ್ಯವಾಗಿ ವರ್ಷಕ್ಕೊಮ್ಮೆ ಮಾನ್ಸೂನ್ ಋತುವಿನಲ್ಲಿ ಆಗಸ್ಟ್ನಿಂದ ಸೆಪ್ಟೆಂಬರ್ ಮಧ್ಯದವರೆಗೆ ಅರಳುತ್ತದೆ. ಬ್ರಹ್ಮಕಮಲ ಹೂವು ಸಾಮಾನ್ಯವಾಗಿ ಸಂಜೆಯ ವೇಳೆ ಅರಳುತ್ತದೆ. ಒಂಟಿ ಹೂವು ರಾತ್ರಿ ಅರಳುತ್ತದೆ. ಹೂವು ಸಂಪೂರ್ಣವಾಗಿ ಅರಳಲು ಸುಮಾರು 2 ಗಂಟೆ ಸಮಯ ಬೇಕಾಗುತ್ತದೆ. ಸುಮಾರು 30 ಸೆಂಟಿಮೀಟರ್ ವ್ಯಾಸ ಹೊಂದಿರುವ ಇದು ಬಿಳಿ ಬಣ್ಣದಲ್ಲಿ ಕಂಗೊಳಿಸುತ್ತದೆ. ಬ್ರಹ್ಮಕಮಲ ಹೂವನ್ನು ಹೇಮಕುಂಡ, ತುಂಗನಾಥ, ಬದರಿನಾಥ ಮತ್ತು ಕೇದಾರನಾಥ ದೇವಾಲಯಗಳಲ್ಲಿ ಶಿವನ ಪೂಜೆಗೆ ಬಳಸಲಾಗುತ್ತದೆ. ಪಾರ್ವತಿ ಸೃಷ್ಟಿಸಿದ ಗಣೇಶನ ತಲೆಯನ್ನು ಶಿವ ಕತ್ತರಿಸಿದ ನಂತರ ಆತನಿಗೆ ಆನೆಯ ತಲೆಯನ್ನು ಜೋಡಿಸಲು ಸಹಾಯ ಮಾಡಲು ಸ್ವತಃ ಬ್ರಹ್ಮನು ಬ್ರಹ್ಮಕಮಲವನ್ನು ಸೃಷ್ಟಿಸಿದನು. ಈ ಹೂವಿನ ದಳಗಳಿಂದ ಹೊರತೆಗೆಯಲಾದ ಮಕರಂದವು ಗಣೇಶನಿಗೆ ಜೀವ ನೀಡಿತು ಎಂದು ಒಂದು ದಂತಕಥೆ ಹೇಳುತ್ತದೆ. ಮತ್ತೊಂದು ಕಥೆಯ ಪ್ರಕಾರ ವಿಷ್ಣುವು ಬ್ರಹ್ಮಕಮಲವನ್ನು ಸೃಷ್ಟಿಸಿ ಲಕ್ಷ್ಮೀ ದೇವಿಯನ್ನು ರಾಕ್ಷಸನ ಹೊಡೆತದಿಂದ ರಕ್ಷಿಸಿದನು ಎಂದು ಹೇಳಲಾಗುತ್ತದೆ.